ಸುವ್ಯವಸ್ಥಿತವಾಗಿ ಇರುವಂತಹ ಆಡಳಿತ ವ್ಯವಸ್ಥೆಯನ್ನ ಹೇಗೆ ಹಳ್ಳ ಹಿಡಿಸಬಹುದು ಅಂತ ಹೇಳಿ ಈ ಸರ್ಕಾರದಿಂದ ತಿಳಿದುಕೊಳ್ಳಬಹುದು. ಸಾರಿಗೆ ಇಲಾಖೆ ನೌಕರರಿಗೆ ಅರಿಯರ್ಸ್ ಮತ್ತು ವೇತನ ಹೆಚ್ಚಳ ಇದರ ಬಗ್ಗೆ ಏನು ಹೋರಾಟವನ್ನು ಕೈಗೊಂಡಿದ್ದಾರೆ, ಎಸ್ಮಾ ಅನ್ನುವಂತಹ ಅಸ್ತ್ರವನ್ನು ತೋರಿಸಿ ಸಾರಿಗೆ ನೌಕರರನ್ನ ಬೆದರಿಸುವಂತಹ ಷಡ್ಯಂತ್ರ ಈ ಸರ್ಕಾರ ಏನು ಮಾಡ್ತಾ ಇದೆ, ಇದನ್ನು ನಾವು ಖಂಡಿಸ್ತೇವೆ. ಸಾರಿಗೆ ನೌಕರರ ಮುಷ್ಕರ ನ್ಯಾಯಯುತವಾಗಿದೆ. ಅವರ ಎಲ್ಲ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಅಂತ ಹೇಳಿ ಭಾರತೀಯ ಜನತಾ ಪಕ್ಷ ಒತ್ತಾಯವನ್ನ ಮಾಡುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಶಕ್ತಿ ಯೋಜನೆಯಲ್ಲಿ ಇಷ್ಟು ನೂರನೇ ಕೋಟಿ ಟಿಕೆಟ್ ಅನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಅದರ ಪ್ರಚಾರವನ್ನ ತಗೊಳ್ಳೋದಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನ ಮಾಡಿದರು. ಆದರೆ ಸಾರಿಗೆ ಇಲಾಖೆ ಇನ್ನು ಯಾವತ್ತಿಗೂ ಕೂಡ ಸದೃಢವಾಗಿ ನಿಲ್ಲಲೇಬಾರದು. ಸಾರಿಗೆ ಇಲಾಖೆಯನ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡುವ ಹಂತಕ್ಕೆ ಈ ಸರ್ಕಾರ ಕೊಂಡೊಯ್ತಾ ಇದೆ. ಇವತ್ತು ಸರ್ಕಾರಿ ನೌಕರರಿಗೆ ಅರಿಯರ್ಸ್ ಕೊಡಬೇಕಾಗಿರೋ ಬಾಕಿ ಸಾವಿರದ ಆರುನೂರು ಕೋಟಿ ಇದೆ. ಇದು ಆರ್ಥಿಕ ಇಲಾಖೆಯಿಂದ ಅಪ್ರೂವಲ್ ಆಗಿರುವಂಥದ್ದು, ಸದನದ ಒಪ್ಪಿಗೆ ಪಡ್ಕೊಂಡಿರುವಂಥದ್ದು, ಕಮಿಟ್ಮೆಂಟ್ ಇದು. ಬಜೆಟ್ ಅನ್ನು ಮಂಡಿಸುವಾಗ ಸಿದ್ದರಾಮಯ್ಯನವರು ಯೋಚನೆಯನ್ನ ಮಾಡಬೇಕು. ಯಾವ ಆರ್ಥಿಕ ಕಮಿಟ್ಮೆಂಟ್ಗಳು ಇದಾವೆ, ಆರ್ಥಿಕ ಇಲಾಖೆಯಿಂದ ಒಪ್ಪಿಗೆ ಪಡೆಯಲಾಗಿದೆ, ಅದಕ್ಕೆ ಬೇಕಾದಂತಹ ಹಣವನ್ನ ಬಜೆಟ್ನಲ್ಲಿ ಆರ್ಥಿಕ ಸಚಿವರಾಗಿ ಸಿದ್ದರಾಮಯ್ಯನವರು ಮೀಸಲಿಡಬೇಕಿತ್ತು. ಆ ಮೀಸಲಿಡುವಂತಹ ಹಣ ಅದನ್ನ ದುರುಪಯೋಗ ಅಥವಾ ಬೇರೆದಕ್ಕೆ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯನವರೇ ಒಪ್ಕೊಂಡಂಗ ಅಲ್ವಾ? ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಪ್ರೀ ಬಜೆಟ್ ಮೀಟಿಂಗ್ನಲ್ಲಿ ನನ್ನ ಇಲಾಖೆಯ ಮುಂದಿನ ವರ್ಷಗಳ ಬೇಡಿಕೆ ಎಷ್ಟು, ಹೊಣೆಗಾರಿಕೆ ಎಷ್ಟು ಅನ್ನೋದನ್ನ ಮಂಡಿಸಬೇಕಿತ್ತು. ಒಬ್ಬ ಸಾರಿಗೆ ಸಚಿವರ ನಿರ್ಲಕ್ಷ್ಯ ಮತ್ತು ವೈಫಲ್ಯ ಇದು ಅಲ್ವಾ?
ಆಗಲಿ, ಈಗ ಬೇಡಿಕೆ ಇರುವಂಥದ್ದು ಕೇವಲ ಸಾರಿಗೆ ನೌಕರರು ನಾವು ಏನು ಶ್ರಮ ಹಾಕಿದ್ದೀವಿ, ನಾವು ಏನು ಬೆವರು ಸುರಿಸಿದ್ದೀವಿ, ನಮ್ಮ ಶ್ರಮದಿಂದ ನೀವು ಶಕ್ತಿ ಯೋಜನೆಯ ಕ್ರೆಡಿಟ್ ತಗೊಳ್ತಾ ಇದ್ದೀರಲ್ಲ, ಆ ಬೆವರಿನ ದುಡ್ಡನ್ನ, ನಮ್ಮ ಕೂಲಿಯನ್ನ ನಮಗೆ ಕೊಡಿ ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ. ದುಡಿಸ್ಕೊಂಡು ಕೂಲಿ ಕೊಡ್ಲಾರದ ದಾರಿದ್ರ್ಯ ಈ ಸರ್ಕಾರಕ್ಕೆ ಬಂದಿದ್ಯಾ? ಹಾಗಾಗಿ ಸಾರಿಗೆ ನೌಕರರ ಬೇಡಿಕೆಯನ್ನ ತಕ್ಷಣಕ್ಕೆ ಈಡೇರಿಸಬೇಕು ಅನ್ನುವಂತಹ ಒತ್ತಾಯ ಮಾಡ್ತಾರೆ. ನಾನು ಸಾರಿಗೆ ಇಲಾಖೆಯ ಅಧಿಕಾರಿಗಳಿಂದ ಒಳಗಿನ ಮಾಹಿತಿಯನ್ನ ನಾನು ತಿಳ್ಕೊಂಡಿದ್ದೇನೆ. ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರಿಗೆ ಸವಾಲು ಹಾಕ್ತಾ ಇದ್ದೇನೆ. ನಾನು ಹೇಳುವಂತಹ ಅಂಕಿಅಂಶ ಒಂದು ರೂಪಾಯಿ ಹೆಚ್ಚು ಕಡಿಮೆ ಇದ್ರೆ ನೀವು ನನ್ನ ಮೇಲೆ ಕೇಸ್ ಮಾಡಬಹುದು. ಸಾರಿಗೆ ಇಲಾಖೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗಬಹುದು? ನೀವು ಸರ್ಕಾರ ಸಾರಿಗೆ ನೌಕರರ ವೇತನ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಹಾಗಿದ್ರೆ ಇಲಾಖೆಯ ಸ್ಥಿತಿ ಏನಿದೆ ಅದನ್ನು ಯೋಚನೆ ಮಾಡಬೇಕಲ್ಲ. ಶಕ್ತಿ ಯೋಜನೆದು ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಾಕಿಯನ್ನ ಉಳಿಸ್ಕೊಂಡಿದ್ದಾರೆ. ಸಾರಿಗೆ ಇಲಾಖೆಗೆ ಸರ್ಕಾರ ಕೊಡಬೇಕಾಗಿರೋ ಬಾಕಿ ಅಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ದಿವಾಳಿ ಆಗಿದೆ ಅನ್ನೋದಕ್ಕೆ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಬಾಕಿ ಸಾವಿರದ ನೂರ ಎಂಬತ್ತೊಂದು ಕೋಟಿ, ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಾಕಿ ಸಾವಿರದ ಮುನ್ನೂರ ತೊಂಬತ್ತು ಕೋಟಿ. ಈ ವರ್ಷದ ಬಾಕಿ ಜೂನ್ ಮೂವತ್ತರವರೆಗೆ ಈ ವರ್ಷದ ಬಾಕಿ ಇರುವಂತದ್ದು ಐದುನೂರ ತೊಂಬತ್ತೈದು ಕೋಟಿ. ರಾಮಲಿಂಗಾರೆಡ್ಡಿ ಅವರೇ, ನಿಮ್ಮ ಇಲಾಖೆಯಿಂದ ನೀವು ಮಾಹಿತಿಯನ್ನು ತರಿಸ್ಕೊಳ್ಳಿ. ಇದರಲ್ಲಿ ಒಂದು ಸಣ್ಣ ಅಂಕಿಅಂಶ ಚೇಂಜ್ ಇದ್ರೆ ನಾನು ನಾನು ಮುಕ್ತವಾಗಿ ನಿಮ್ಮ ಮುಂದೆ ಸರೆಂಡರ್ ಆಗ್ಬಿಡ್ತೇನೆ. ರಾಮಲಿಂಗಾರೆಡ್ಡಿ ಅವರಿಗೆ ಈ ಅಂಕಿಅಂಶಗಳೇ ಗೊತ್ತಿಲ್ಲ. ಸಾರಿಗೆ ಇಲಾಖೆಯಲ್ಲಿ ಏನು ನಡೀತಾ ಇದೆ ಅನ್ನೋದು ಸಚಿವರಿಗೆ ಗೊತ್ತಿಲ್ಲ. ರಾಮಲಿಂಗಾರೆಡ್ಡಿ ಅವರು ಗಮನಿಸಬೇಕು. ಶಕ್ತಿ ಯೋಜನೆ ಅಂತ ನೀವು ಹೇಳ್ಕೊಳ್ತಾ ಇದ್ದೀರಲ್ಲ, ಇದು ಸಾಲ ಭರಿಸಿ ಚಾಕ್ಲೇಟ್ ತಂದು ಹಂಚ್ತಾರಲ್ಲ, ಆ ಪರಿಸ್ಥಿತಿ ಸರ್ಕಾರ ಇದು ನಡೀತಾ ಇರೋದು. ಚಾಕ್ಲೇಟ್ ಹಂಚೋದಷ್ಟೇ ಹೇಳ್ಕೊಳ್ತಾ ಇದ್ದಾರೆ, ಸಾಲ ಯಾವಾಗ ತೀರಿಸ್ತೀನಿ ಅಂತ ಹೇಳಿ ಅಂಗಡಿ ಮಾಲೀಕನಿಗೆ ಅಶ್ಯೂರೆನ್ಸೇ ಮಾಡ್ತಾ ಇಲ್ಲ. ಇಪ್ಪತ್ಮೂರು ಇಪ್ಪತ್ನಾಲ್ಕರದ್ದು ಶಕ್ತಿ ಯೋಜನೆಯಡಿಯಲ್ಲಿ ಬಾಕಿ ಇರುವಂತದ್ದು ಸಾವಿರದ ನೂರ ಎಂಬತ್ತೊಂದು ಕೋಟಿ. ಇಪ್ಪತ್ಮೂರು ಇಪ್ಪತ್ನಾಲ್ಕರದ್ದು ಅಂದ್ರೆ ಜಾರಿಗೆ ತಂದ ವರ್ಷದದ್ದು, ಇನ್ನೂ ಬಾಕಿ ತೀರಿಸಿಲ್ಲ ಈ ಸರ್ಕಾರ.
ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾವಿರದ ಮುನ್ನೂರ ತೊಂಬತ್ತು ಕೋಟಿ, ಈ ವರ್ಷದ್ದು ಐದು ನೂರ ತೊಂಬತ್ತೈದು ಕೋಟಿ. ಒಟ್ಟಾರೆ ಶಕ್ತಿ ಯೋಜನೆಗಾಗಿ ಸರ್ಕಾರ ತೀರಿಸಬೇಕಾಗಿರೋ ಬಾಕಿ ಈ ಸಾಲಗಾರ ಸರ್ಕಾರ ಮೂರು ಸಾವಿರದ ನೂರ ಅರವತ್ತಾರು ಕೋಟಿ. ಇದು ಕೇವಲ ಶಕ್ತಿ ಯೋಜನೆದಾಯಿತು. ಇನ್ನು ಇಲಾಖೆಯಲ್ಲಿ ರಾಮಲಿಂಗಾರೆಡ್ಡಿ ಅವರು ಗಮನಿಸಬೇಕು, ಇಲಾಖೆಯಲ್ಲಿ ಫಿನಾನ್ಷಿಯಲ್ ಅಸಿಸ್ಟೆನ್ಸು ನೀವು ಕೊಡದೇ ಇರೋದ್ರಿಂದ, ಪಾಸ್ ಸಬ್ಸಿಡಿ ನೀವು ಕೊಡದೇ ಇರೋದ್ರಿಂದ, ಬಸ್ ಪರ್ಚೇಸಸ್ ಬಾಕಿ ಉಳಿಸ್ಕೊಂಡಿರೋದ್ರಿಂದ, ಎಲೆಕ್ಟ್ರಿಕ್ ವೆಹಿಕಲ್ಸದ್ದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಾಕಿ ಉಳಿಸ್ಕೊಂಡಿರೋದ್ರಿಂದ ಆಸ್ ಆನ್ ಟುಡೇ ಆರು ಸಾವಿರದ ಆರುನೂರ ತೊಂಬತ್ತ ನಾಲ್ಕು ಕೋಟಿ, ಆರು ಸಾವಿರದ ಆರುನೂರ ತೊಂಬತ್ನಾಲ್ಕು ಕೋಟಿ ಇವು ನಿಮ್ಮ ಸಾಲ ಮತ್ತೆ ಹೊಣೆಗಾರಿಕೆಗಳು. ಸರ್ಕಾರ ಏನು ಅಶ್ಯೂರೆನ್ಸ್ ಮಾಡಿದೆ, ಸರ್ಕಾರದ ಅಶ್ಯೂರೆನ್ಸ್ ಅನ್ನು ಸೇರಿ ಟೋಟಲ್ ಆರು ಸಾವಿರದ ಆರುನೂರ ತೊಂಬತ್ನಾಲ್ಕು ಕೋಟಿ, ಅಂದ್ರೆ ಸರಿಸುಮಾರು ಹತ್ತು ಸಾವಿರ ಕೋಟಿ ಈ ಸರ್ಕಾರ ಅದೇನು ಗ್ಯಾರಂಟಿ ಕೊಟ್ಟಿದೆ ಸಾರಿಗೆ ಇಲಾಖೆಗೆ, ನೀವು ಸಾಲ ಮಾಡಿ ನೀವು ತೀರಿಸ್ಲಿಲ್ಲ ಅಂದ್ರೆ ನಾವು ತೀರಿಸ್ಕೊಳ್ತೀವಿ ಅಂತೇಳಿ ಕಮಿಟ್ಮೆಂಟ್ ಏನ್ ಕೊಟ್ಟಿದೆ ಅದನ್ನು ಸೇರಿಸಿದ್ರೆ, ಶಕ್ತಿ ಯೋಜನೆದು ಸೇರಿಸಿದ್ರೆ ಹತ್ತು ಸಾವಿರ ಕೋಟಿ ಬಾಕಿ ಇದೆ ಆಸ್ ಆನ್ ಟುಡೇ. ಮುಂದೆ ಬರೋ ಸರ್ಕಾರ ತೀರಿಸ್ಲೇಬೇಕಲ್ವಾ? ನೀವಿವತ್ತು ಜಾತ್ರೆ ಮಾಡಿ ಹೋಗ್ತೀರಿ, ಮುಂದೆ ಬರೋ ಸರ್ಕಾರಗಳಿಗೆ ಇದು ಹೊಣೆಗಾರಿಕೆ ಇದೆ. ಹಾಗಾಗಿ ಈಗಲೇ ಮಾಧ್ಯಮದವರಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಅನ್ನ ಜೀವಂತವಾಗಿ ಉಳಿಸಬೇಕು ಅನ್ನೋದಿದ್ರೆ, ಸಾರ್ವಜನಿಕ ಸಾರಿಗೆ ಸಂಪರ್ಕವನ್ನ ಜೀವಂತವಾಗಿ ಕರ್ನಾಟಕದಲ್ಲಿ ಉಳಿಸಬೇಕು ಅಂತ ಇದ್ದರೆ, ಈ ಸರ್ಕಾರ ಸಾರಿಗೆ ಇಲಾಖೆಗೆ ಕೊಡಬೇಕಾಗಿರುವಂತಹ ಎಲ್ಲ ಬಾಕಿಯನ್ನ ಚುಕ್ತಾ ಮಾಡೋದಕ್ಕೆ ಸಾರ್ವಜನಿಕ ವಲಯದಲ್ಲಿ ಅಭಿಪ್ರಾಯ ರೂಪಿಸುವಂಥದ್ದು ಬಹಳ ಅಗತ್ಯ ಇದೆ. ಸರ್ಕಾರ ಹತ್ತು ಸಾವಿರ ಕೋಟಿಯನ್ನ ತೀರಿಸುವಂತಹ ವಾತಾವರಣ ನಾವು ನಿರ್ಮಾಣ ಮಾಡಲಿಲ್ಲ ಅಂದ್ರೆ ಮುಂದೆ ಸಾರಿಗೆ ಇಲಾಖೆಯ ಎಲ್ಲ ಸ್ವತ್ತುಗಳನ್ನ ಮಾರಾಟ ಮಾಡಿದ್ರು ತೀರಿಸ್ಕೊಳ್ಳಿಕ್ಕೆ ಆಗಲ್ಲ. ಹಾಗಾಗಿ ಈ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಸಾರಿಗೆ ಇಲಾಖೆಯ ನೌಕರರ ಬಾಕಿ ವೇತನವನ್ನು ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು, ಸಾರಿಗೆ ಇಲಾಖೆಗೆ ಕೊಡಬೇಕಾಗಿರೋ ಹಣವನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾನೆ. ನಮಸ್ಕಾರ.
ಮೋದಿಯವರ ಕಾರ್ಯಕ್ರಮ.
ಯೆಲ್ಲೋ ಲೈನ್ ಉದ್ಘಾಟನೆಗೆ ಸಮಯ ನೀಡಬಹುದು ಅನ್ನುವಂಥದ್ದು ಅಷ್ಟೇ ಒಂದು ನಿರೀಕ್ಷೆಯನ್ನ ಮಾಡಲಾಗಿತ್ತು. ಇಲ್ಲಿಯವರೆಗೆ ಅಧಿಕೃತವಾಗಿ ಪ್ರಧಾನಮಂತ್ರಿಗಳ ಕಾರ್ಯಾಲಯದಿಂದ ಅಥವಾ ಪಕ್ಷದ ಕಾರ್ಯಾಲಯದಿಂದ ಈ ಪಕ್ಷದ ಕಾರ್ಯಾಲಯಕ್ಕೆ ಅಧಿಕೃತ ಇನ್ನೂ ಯಾವುದೇ ಮಾಹಿತಿ ಬಂದಿಲ್ಲ. ಮಾಹಿತಿ ಬಂದಾಗ ತಿಳಿಸ್ತೇವೆ.
ನಿನ್ನೆ ಸಾರ್ವಜನಿಕ ಸಮಾವೇಶಕ್ಕೆ ನಿನ್ನೆ ಭೂಮಿ ಪೂಜೆ ಕೂಡ ಅಶೋಕ್ ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ರಾಗಿಗುಡ್ಡದ ರಾಗಿಗುಡ್ಡದಿಂದ ಸಮಾವೇಶ ಸ್ಥಳಕ್ಕೆ ರೋಡ್ ಶೋ ಮಾಡ್ತಾರೆ ಅಂತಲೂ ಇತ್ತು. ಏನಾಯ್ತು?
ಅಲ್ಲ, ಅಧಿಕೃತವಾಗಿ ಯಾವುದೇ ಹೇಳಿಕೆಯನ್ನ ಇನ್ನೂ ಯಾವುದೇ ಮಾಹಿತಿ ಬಂದಿರದೇ ಇರೋದ್ರಿಂದ ಅಧಿಕೃತವಾಗಿ ಯಾವುದೇ ಹೇಳಿಕೆಯನ್ನ ಮಾಡೋದು ಅಲ್ಲ.
ಬರ್ತಾರ ಮೋದಿ ಅವರು?
ಅಧಿಕೃತವಾಗಿ ಮಾಹಿತಿ ಬಂದ ತಕ್ಷಣ ತಿಳಿಸ್ತೇನೆ. ಸರ್, ಇದೊಂದು ಸ್ವಲ್ಪ ಹೈಲೈಟ್ ಮಾಡಿ ಸರ್. ಹತ್ತು ಸಾವಿರ ಕೋಟಿ ಇದು ಸುಮ್ಮನೆ ಈಗ ಇರೋ ಟೈರಲ್ಲಿ ಓಡಿಸಿ ಡೀಸೆಲಿಗೆ ಅಷ್ಟೇ ದುಡ್ಡು ಕೊಡ್ತೀನಿ ಓಡಿಸಿ ಅಂತ ಹೇಳಿ ಓಡಿಸ್ತಾ ಇದ್ದಾರೆ ಸಾರಿಗೆ ಇಲಾಖೆನ. ಏ
ನೌಕರರ ಪ್ರತಿಭಟನೆ ನೀವೇ ಹೋಗ್ಬೇಕಾ ಸರ್?
ಹಾ ಮೂವತ್ತೆಂಟು ತಿಂಗಳದ್ದು ಬಾಕಿ ಇದೆ.
ಹಾ, ಸಾವಿರದ ಎಂಟುನೂರು ಕೋಟಿ ಮೂವತ್ತೆಂಟು
ಸಾವಿರದ ಆರುನೂರು ಕೋಟಿ ಅಲ್ವಾ? ಯಾಕಂದ್ರೆ ಇಲಾಖೆಯಿಂದನೇ ನಾನು ತಗೊಂಡಿರೋ ಮಾಹಿತಿ ಇದು. Wage revision arrears pending from January first twenty twenty two twenty ninth February twenty twenty three, total ಮೂವತ್ತೆಂಟು ತಿಂಗಳು.
ಒಂದು ವರ್ಷ ನಿಮ್ಮ ಅವಧಿಯ.
ಮೂವತ್ತೆಂಟು ತಿಂಗಳ ವೇಜ್ ರಿವಿಷನ್ ಮತ್ತು ಅರಿಯರ್ಸ್ ಪೆಂಡಿಂಗ್ ಇರುವಂಥದ್ದು ಸಾವಿರದ ಆರುನೂರು ಕೋಟಿ. ಈ ಸಾವಿರದ ಆರುನೂರು ಕೋಟಿಗೆ ಆರ್ಥಿಕ ಇಲಾಖೆ ಒಪ್ಪಿದೆ. ಕೊಡೋದಕ್ಕೆ ಸಿದ್ದರಾಮಯ್ಯನವರಿಗೆ ಏನು ಕಷ್ಟ? ರಾಮಲಿಂಗಾರೆಡ್ಡಿ ಅವರಿಗೆ ಏನು ಕಷ್ಟ? ಸುಮ್ಮನೆ ನೂರನೇ ಎಷ್ಟನೇ ಎಷ್ಟು ನೂರನೇ ಕೋಟಿ? ಐದ್ನೂರನೇ ಕೋಟಿ ಅಲ್ಲ, ಐದ್ನೂರನೇ ಕೋಟಿ ಟಿಕೆಟ್ ಹಂಚಿ ಅಲ್ಲಿ ಬಾಕಿ ಹಂಗೆ ಉಳಿಸ್ಕೊಂಡ್ರೆ ಚಡ್ಡಿ ಹರಿದಿದ್ದು ಸಾರಿಗೆ ಇಲಾಖೆದು. ಅದನ್ನು ಕೊಡೋರು ಯಾರು? ಅದಕ್ಕೆ ಉದಾಹರಣೆ ಕೊಟ್ಟೆ, ಅಂಗಡಿಯಿಂದ ಚಾಕ್ಲೇಟ್ ತಂದು ಕೊಡೋದಷ್ಟೇ ಇವ್ರಿಗೆ ಗೊತ್ತು, ಚಾಕ್ಲೇಟ್ ಬಿಲ್ ತೀರ್ಸೋರು ಯಾರು?